ಅಲ್ಲ ನವತ್ತು ವರ್ಷ ಅದು ಇವತ್ತು ಅವನು ಸತ್ತು ಮಕ್ಕಳ ಸಹಾಯ ವಹಿಸಿ ಬಂದಿದೆ ಇನ್ನೂ ದುರಸ್ತ ಆಗಿಲ್ಲ ಇನ್ನೇ ಇರ್ಬೇಕು ನಿಮ್ಗೆ ಕೊಡೋದನ್ನ ಅವ್ರಿಗೆ ನಾವು ಸಂಪೂರ್ಣ ಮುಕ್ತಿ ಮಾಡಿಕೊಡೋಣ ಅಂತ ಒಂದು ಟ್ರಾನ್ಸ್ಪರೆಂಟ್ ಸಿಸ್ಟಮ್ ತಗೊಂಡು ಬಂದ್ರೆ ನಿಮ್ಗೆ ಎಣ್ಣೆ ಇಳಿಸೋದಿಲ್ಲ ಯಾಕೆಂದ್ರೆ ನಿಮ್ಗೆ ಎಲ್ಲ ಡಿಸ್ಕ್ರಿಪ್ಷನರಿ ಪವರ್ ಇರಬೇಕು ಗೋಮಾಳ ಎಕ್ಸೆಸ್ ಅಂತ ನೀವ್ ಹೇಳಿದ್ರೆ ಎಕ್ಸೈಸ್ ಶಾರ್ಟೇಜ್ ಅಂತ ನೀವ್ ಹೇಳಿದ್ರೆ ಶಾರ್ಟೇಜ್ ಅದಕ್ಕೆ ಯಾವ ಮಾನದಂಡ ಇರಬಾರ್ದು ಟ್ರಾನ್ಸ್ಪರೆನ್ಸಿ ಇರಬಾರ್ದು ಬೇಕಾದವ್ರಿಗೆ ಸಾಗುವ ಮಾಡಲಿ ಇಲ್ಲೇ ಇರಲಿ ಯಾವ ತುಮಕೂರು ತಗೊಂಡ್ಬಂದು ಕಡೂರಲ್ಲಿ ಗ್ರಾಂಟ್ ಮಾಡೋದು ಕಡೂರಕ್ಕೆ ತಗೊಂಡ್ ಬಂದ್ಬಿಟ್ಟು ಚಿತ್ರದುರ್ಗದಲ್ಲಿ ಗ್ರಾಂಟ್ ಮಾಡೋದು ಎಲ್ಲ ಸ್ವಚ್ಛಾ ಜನ ನಿಮಗೆ ಆವಾಗ ಒಳ್ಳೇದು ಈಗ ಟ್ರಾನ್ಸ್ಪರೆನ್ಸಿ ಅಕೌಂಟಬಿಲಿಟಿ ಪ್ಲಸ್ ಜನಕ್ಕೆ ಪಬ್ಲಿಕ್ ಗೆ ಕನ್ವೀನಿಯನ್ಸ್ ದೃಷ್ಟಿಯಿಂದ ಮಾಡಿದ್ರೆ ತಪ್ಪು ಸುಮಾರು ಎಲ್ಲರೂ ಅಲ್ಲ ಏನು ರೆವಿನ್ಯೂ ಆಫೀಸರ್ ಎಕರೆಗೆ ನೂರ ಎಕರೆ ಗ್ರಾಂಟ್ ಆಗಿದೆ ಯಾರು ಮಾಡ್ಕೊಡ್ತಾರು ನಿಮ್ಗೆ ಫಂಡ್ ಇರ್ಲಿಲ್ವಾ ಕಿವಿ ಇರ್ಲಿಲ್ವಾ ಫೀಲ್ಡ್ ಹೋಗಿ ವೆರಿಫಿಕೇಶನ್ ಮಾಡಬೇಕು ಅನ್ನೋ ಜ್ಞಾನ ಇರ್ಲಿಲ್ವಾ ರೂಲ್ಸ್ ಇರ್ಲಿಲ್ವಾ ಐವತ್ತು ಎಕರೆ ಇರೋ ಕಡೆ ಎಕರೆ ಗ್ರಾಂಟ್ ಮಾಡಿದೀರ ಜನ ಯಾವಾಗ್ರಿ ಮಾಡಿದ್ರು ನೀವೇ ನೀವು ಮಾಡಿ ತೆಗ್ದೆ ನಮಗೆ ಅಗ್ನಿ ಶಿಕ್ಷೆ ಅಂತ ಕೇಳ್ತಾರೆ ಏನು ಉತ್ತರ ಕೊಡ್ಬೇಕು ಇವತ್ತು ಇದ್ರ ಮುಖಾಂತರ ನಾವು ಫೌಂಡೇ ಸೊಲ್ಯೂಷನ್ ಟು ಆಲ್ಮೋಸ್ಟ್ ಮೆಜಾರಿಟಿ ಪ್ರಾಬ್ಲಮ್ ಒಂದು ಬಾರಿ ಅವ್ರಿಗೆ ಗ್ರಾಂಟ್ ಆದ್ರೆ ಸರ್ವೆ ಸ್ಕೆಚ್ ಇಸಾ ನಂಬರು ಆರ್ ಟಿ ಸಿ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಡಿಜಿಟಲ್ ಗ್ರಾಂಟ್ ಸರ್ಟಿಫಿಕೇಟ್ ಎಲ್ಲಾನು ಆಗಿ ಅವರು ನಾಳೆ ದಿನ ತಿನ್ನ ಮರಬಾರದು ಆ ಆತನ ಮಾಡ್ಕೊಡ್ತಾ ಇದ್ದಾರೆ ಇದು ನಮ್ಮಲ್ಲಿ ಕೆಲವರು ಯೋಜಿಸ್ತಾ ಇಲ್ಲ ಯಾಕಂದ್ರೆ ಸ್ವೇಚ್ಛಾಚಾರ ಇರ್ಬೇಕಲ್ಲ ಸ್ವಾತಂತ್ರ್ಯ ಬೇರೆ ಸ್ವೇಚ್ಛಾಚಾರ ಬೇರೆ ದಯವಿಟ್ಟು ಅದನ್ನು ಸ್ವಲ್ಪ ಗಮನದಲ್ಲಿ ಇಟ್ಕೊಳ್ಳಿ ನೀವು ಕರೆಕ್ಟ್ ಆಗಿ ಮಾಡಿದ್ರೆ ಆ ಜನಕ್ಕೆ ಎಷ್ಟು ಮುಕ್ತಿ ಸಿಗುತ್ತೆ ಅನ್ನೋದನ್ನು ಸ್ವಲ್ಪ ಗಮನದಲ್ಲಿ ಅದ್ರ ಬಗ್ಗೆ ಯಾರು ನೀವು ಮಾತಾಡೋದಿಲ್ಲ ಅದ್ರ ಅನುಕೂಲ ಯಾರು ಒಬ್ರು ಬಾಯ್ಬಿಟ್ಟು ಮಾತಾಡಿಲ್ಲ ತೊಂದರೆಗಳು ಮಾತ್ರ ಹೇಳ್ತಾರೆ ತೊಂದರೆ ಏನೋ ಟ್ರಾನ್ಸ್ಫರ್ ಇದೆ ಹಾಗಾದ್ರೆ ತೊಂದರೆ ಕಲ್ಲಿ ಯಾಕೆ ನಲವತ್ತೈದು ಡಿಸ್ಪೋಸ್ ಆಗಿದೆ ಅವ್ರಿಗೆ ತೊಂದರೆ ಇಲ್ವಾ ಅವ್ರಿಗೆ ಏನಾದ್ರೂ ಇವರು ಬೇರೆ ಆಪ್ ಮಾಡ್ಕೊಟ್ಟಿದಾರ ಅಥವಾ ಅವ್ರಿಗೆ ಆಪ್ತಿಕ ವಿನಾಯಿತಿ ಕೊಟ್ಟಿದಾರ ಅವ್ರಿಗೆ ಮಾಡ್ಲಿಕ್ಕಾಗುತ್ತೆ ನಿಮಗೆ ಮಾಡ್ಲಿಕ್ಕೆ ಆಗಲ್ಲ ಅಕೌಂಟೆಬಿಲಿಟಿ ಟ್ರಾನ್ಸ್ಪರೆನ್ಸಿ ಬಂದ್ರೆ ನಮ್ಮ ಹಾಗೆ ಆಗೋದಿಲ್ಲ ಬದಲಾವಣೆ ಆಗ್ಯಪ್ಪ ದಯವಿಟ್ಟು ಸಾಕು ನಮ್ದು ಸಾಕಾಗುತ್ತೆ ನಮ್ಗೆ ಆಡಳಿತ ಒಂದು ಇತಿಮಿತಿ ಇದೆ ಆರ್ ಸಿ ಅವರು ಹೇಳಿದ್ದನ್ನು ದಯವಿಟ್ಟು ಗಮನದಾಗಿ ಇಟ್ಕೊಳ್ಳಿ ನಾನು ಅದನ್ನ ಅವರು ನಿಮಗೆ ಪಾಯಿಂಟೆಡ್ ಆಗಿ ಹೇಳಿಲ್ಲ ಬಟ್ ತಾಳ್ಮೆಗೆ ನಮ್ದು ತಲೆ ಕೆಟ್ಟರೆ ಆಮೇಲೆ ತಾಳ್ಮೆಗೆ ನೀವು ಗೌರವ ಕೊಡ್ಲಿಲ್ಲ ಒಳ್ಳೆ ನಿಮ್ಗೆ ಗೌರವ ಕೊಟ್ಟಿದ್ದಕ್ಕೆ ನೀವು ಗೌರವ ಕೊಡ್ಲಿಲ್ಲ ಅಂತ ಹೇಳಿದ್ರೆ ಬೇರೆ ತರನೂ ಆಗುತ್ತೆ ಆಮೇಲೆ